ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ವೀಳ್ಯದೆಲೆಯನ್ನು ನಾವು ಹಿಂದಿನಿಂದನೂ ಶುಭ ಸಮಾರಂಭಗಳಲ್ಲಿ ಹಾಗೆ ಹಬ್ಬ ಹರಿದಿನಗಳಲ್ಲಿ ಮಂಗಳ ಕಾರ್ಯಗಳಲ್ಲಿ ಬಳಸ್ತಾ ಬಂದಿದ್ದೀವಿ. ಹಾಗೆ ವೀಳ್ಯದೆಲೆಯನ್ನು ನಮ್ಮ ಮನೆಗಳಲ್ಲಿ ಅಜ್ಜಿ ತಾತಂದಿರು ಊಟದ ನಂತರ ತಿನ್ನೋದನ್ನ ನಾವು ನೋಡಿರ್ತೀವಿ. ಒಸಡು ಗಟ್ಟಿ ಆಗತ್ತೆ ಅಂತ ಹೇಳ್ತಾರೆ. ಹಾಗೆ ಪಚನ ಕ್ರಿಯೆ, ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ ಅಂತ ಹೇಳ್ತಾರೆ. ಚಿಕ್ಕ ಮಕ್ಕಳಿಗೆ ಶೀತ ನೆಗಡಿ ಎಲ್ಲ ಬಂದಾಗ ಈ ವೀಳ್ಯದೆಲೆಯನ್ನ ಉಪಯೋಗಿಸ್ತೀವಿ. ಹಾಗೆ ಸನಾತನ ಧರ್ಮದಲ್ಲಿ ಇದನ್ನ ಮಂಗಳಕರವಾಗಿ ಉಪಯೋಗಿಸ್ತಾ ಬಂದಿದ್ದೀವಿ. ಏನಿರ್ಬಹುದು ಇದರ ಮಹತ್ವ, ಇವತ್ತಿನ ವಿಡಿಯೋದಲ್ಲಿ ನಾವು ಅದನ್ನೆಲ್ಲ ತಿಳ್ಕೊಳ್ಳೋಣ, ಧಾರ್ಮಿಕವಾಗಿ ಹಾಗೆ ಆರೋಗ್ಯ ದೃಷ್ಟಿಯಿಂದ. ಬನ್ನಿ ನೋಡೋಣ. ಹಾಗಾದ್ರೆ ಹಸಿರು ಬಣ್ಣವಾಗಿ ಅಂದವಾಗಿ ಹೃದಯದ ಆಕಾರದಲ್ಲಿರುವಂತಹ ವೀಳ್ಯದೆಲೆಗೆ ಬಹಳಷ್ಟು ಮಹತ್ವ ಇದೆ. ಶುಭಕರವಾದ ಅಷ್ಟವಸ್ತುಗಳಲ್ಲಿ ವೀಳ್ಯದೆಲೆ ಕೂಡ ಒಂದು. ವೀಳ್ಯದೆಲೆಯನ್ನ ಶುಭ ಸೂಚಕವಾಗಿ ನಾವು ನೋಡ್ತಾ ಬಂದಿದ್ದೀವಿ. ವೀಳ್ಯದೆಲೆಯಲ್ಲಿ ಎಷ್ಟೊಂದು ದೇವರುಗಳು ವಾಸವಾಗಿರ್ತಾರೆ ಅಂತ ನಿಮ್ಗೇನಾದ್ರೂ ಗೊತ್ತಿದೆಯಾ? ಇವತ್ತು ನಾನು ತಿಳಿಸ್ಕೊಡ್ತೀನಿ. ವೀಳ್ಯದೆಲೆ ತುದಿಯಲ್ಲಿ ಲಕ್ಷ್ಮೀ ವಾಸ, ಬಲಭಾಗದಲ್ಲಿ ಬ್ರಹ್ಮದೇವನ ವಾಸ, ಮಧ್ಯದಲ್ಲಿ ಸರಸ್ವತಿ ವಾಸ, ಎಡಭಾಗದಲ್ಲಿ ಪಾರ್ವತಿ ದೇವಿ ವಾಸ, ಸಣ್ಣ ದಂಟಿನಲ್ಲಿ ಮಹಾವಿಷ್ಣು ವಾಸ, ಹಿಂಭಾಗದಲ್ಲಿ ಚಂದ್ರದೇವ ವಾಸ. ವೀಳ್ಯದೆಲೆ ಎಲ್ಲ ಮೂಲೆಯಲ್ಲೂ ಪರಮೇಶ್ವರನ ವಾಸ. ವೀಳ್ಯದೆಲೆ ಮಧ್ಯಭಾಗದ ಮೇಲೆ ಮನ್ಮಥ ವಾಸ. ವೀಳ್ಯದೆಲೆ ಬುಡದಲ್ಲಿ ಮೃತ್ಯುದೇವತೆ ವಾಸ. ಈ ಕಾರಣಕ್ಕೆ ತಾಂಬೂಲ ಹಾಕಿಕೊಳ್ಳುವಾಗ ತೊಟ್ಟನ್ನ ತೆಗೆಯೋದು. ವೀಳ್ಯದೆಲೆ ತೊಟ್ಟಿನಲ್ಲಿ ಅಹಂಕಾರ ದೇವತೆ ಹಾಗೂ ದಾರಿದ್ರ್ಯ ಲಕ್ಷ್ಮಿ ಇರ್ತಾಳೆ. ಆ ಕಾರಣದಿಂದನೇ ತೊಟ್ಟನ್ನ ಮುರಿದು ನಾವು ತಾಂಬೂಲ ಹಾಕೋದು. ಹಿಂದಿನಿಂದಾನೂ ಕೂಡ ಅಜ್ಜಿ ತಾತಂದರು ಕೂಡ ಇದೇ ರೀತಿ ಮಾಡ್ಕೊಂಡು ಬಂದಿರೋದನ್ನ ನಾವು ನೋಡ್ತೀವಿ. ಅದನ್ನೇ ಸಹ ನಾವು ಕೂಡ ಅನುಸರಿಸ್ತೀವಿ. ಆದರೆ ನಿಜವಾದ ಕಾರಣ ಇದಾಗಿದೆ. ಇಷ್ಟೆಲ್ಲ ದೇವರುಗಳು ವೀಳ್ಯದೆಲೆಯಲ್ಲಿ ಇರೋ ಕಾರಣದಿಂದಾನೇ ನಾವು ಶುಭ ಸಮಾರಂಭ ಇರಲಿ ಅಥವಾ ಹಬ್ಬ ಹರಿದಿನ ಬರಲಿ, ಮಂಗಳ ಕಾರ್ಯ ಇರಲಿ, ವೀಳ್ಯದೆಲೆ ಇರಲೇಬೇಕು. ಹಾಗೆ ತಾಂಬೂಲದಲ್ಲಿ ಇದರ ಪಾತ್ರ ಬಹಳ ಮುಖ್ಯವಾದದ್ದಾಗಿದೆ. ಯಾವುದೇ ಅತಿಥಿ ಮನೆಗೆ ಬರಲಿ, ನಾವು ಅವರಿಗೆ ಊಟೋಪಚಾರ ಮಾಡಿ ಅನಂತರದಲ್ಲಿ ತಾಂಬೂಲ ಕೊಡೋ ಪದ್ಧತಿ ಇದೆ. ಹಾಗೆ ಮದುವೆ ನಿಶ್ಚಿತಾರ್ಥಗಳಲ್ಲಿ ನಾವು ತಾಂಬೂಲವನ್ನು ಬದಲಾಯಿಸ್ಕೊಳ್ತೀವಿ. ಹೀಗೆ ಪ್ರತಿಯೊಂದು ಹಂತದಲ್ಲೂ ಕೂಡ ನಮ್ಮ ಸಂಸ್ಕೃತಿಯಲ್ಲಿ ಇದು ಒಂದು ಭಾಗವಾಗಿದೆ.
ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ವೀಳ್ಯದೆಲೆ ಎಷ್ಟು ಧಾರ್ಮಿಕವಾಗಿ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆಯೋ ಅಷ್ಟೇ ಪ್ರಾಮುಖ್ಯತೆಯನ್ನು ವೈಜ್ಞಾನಿಕವಾಗಿ ಕೂಡ ಪಡೆದುಕೊಂಡಿದೆ. ಇದರಲ್ಲಿ ಅಧಿಕವಾಗಿ ಕ್ಯಾಲ್ಸಿಯಂ ಇರೋದ್ರಿಂದ ಅದು ನಮ್ಮ ಜೀರ್ಣಕ್ರಿಯೆಯನ್ನು ಸರಾಗವಾಗಿ ಮಾಡುತ್ತೆ. ಹಾಗೆ ಇದರಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಇದೆ. ಅಧಿಕ ರಕ್ತದ ಒತ್ತಡವನ್ನು ನಿಯಂತ್ರಣ ಮಾಡೋ ಗುಣ ವೀಳ್ಯದೆಲೆಗಿದೆ. ವೀಳ್ಯದೆಲೆಯನ್ನು ಅಗಿದು ತಿನ್ನೋದ್ರಿಂದ ಸಾಕಷ್ಟು ಆರೋಗ್ಯ ಪ್ರಯೋಜನಗಳಿವೆ. ವೀಳ್ಯದೆಲೆಯಲ್ಲಿ ಆಂಟಿ ಆಕ್ಸಿಡೆಂಟ್ಗಳು ಇರೋ ಕಾರಣದಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಪ್ರತಿದಿನ ವೀಳ್ಯದೆಲೆಯನ್ನು ಅಗಿದು ತಿನ್ನೋದ್ರಿಂದ ಒಸಡಲ್ಲಿ ರಕ್ತಸ್ರಾವ ಆಗ್ತಾ ಇದ್ರೆ ಅದನ್ನು ತಡೆಗಟ್ಟೋಕೆ ಇದು ಸಹಾಯ ಮಾಡತ್ತೆ, ಒಸಡನ್ನು ಗಟ್ಟಿ ಮಾಡತ್ತೆ. ಇದು ನೈಸರ್ಗಿಕ ಮೂತ್ರವರ್ಧಕ ಆಗಿದ್ದು ನಮ್ಮ ದೇಹದ ಕಲ್ಮಶವನ್ನು ಹೊರಗೆ ಹಾಕೋಲ್ಲಿ ಸಹಾಯ ಮಾಡತ್ತೆ. ಶೀತ, ಕೆಮ್ಮು, ನೆಗಡಿ ಆದಾಗ ಈ ಎಲೆಯನ್ನ ಕಷಾಯದ ರೂಪದಲ್ಲಿ ಸೇವಿಸ್ತಾ ಬಂದ್ರೆ ನೆಗಡಿ, ಶೀತ, ಕೆಮ್ಮು ಪರಿಹಾರ ಆಗುವಲ್ಲಿ ಇದು ಸಹಾಯ ಮಾಡತ್ತೆ. ಪ್ರತಿದಿನ ವೀಳ್ಯದೆಲೆಯನ್ನ ಅಗಿದು ತಿನ್ನೋದ್ರಿಂದ ಹೃದಯಕ್ಕೆ ಕೂಡ ತುಂಬಾ ಒಳ್ಳೆಯದಂತೆ. ಹಾಗೆ ವೀಳ್ಯದೆಲೆ ಕಾಮೋತ್ತೇಜಕನೂ ಹೌದು. ಇಷ್ಟೊಂದು ವೈಜ್ಞಾನಿಕ ಮಹತ್ವ ವೀಳ್ಯದೆಲೆಯಲ್ಲಿ ಅಡಗಿದೆ. ನಮ್ಮ ಸನಾತನ ಧರ್ಮದ ಪ್ರತಿಯೊಂದು ಆಚರಣೆಯಲ್ಲೂ ವೈಜ್ಞಾನಿಕ ಅರ್ಥ ಇದೆ. ವೀಳ್ಯದೆಲೆ ವಿಷಯ ಹೊಂದಿರುವಂತಹ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಯಾರಾದರೂ ಹೊಸಬ್ರಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂತಹ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗೆ ಸಿಗತ್ತೆ. ಎಲ್ರಿಗೂ ಧನ್ಯವಾದಗಳು.